ದಕ್ಷಿಣ ಕನ್ನಡ ಜಿಲ್ಲಾ ಬಿಜೆಪಿ ಅಭ್ಯರ್ಥಿಯಾಗಿ ಸತ್ಯಜಿತ್ ಸುರತ್ಕಲ್ ಅವರಿಗೆ ಟಿಕೆಟ್ ನೀಡಲು ಆಗ್ರಹಿಸಿ ಜನಾಗ್ರಹ ಸಭೆ ಬಂಟ್ವಾಳ ಬಂಟರ ಭವನದಲ್ಲಿ ನಡೆಯಿತು. ಈ ವೇಳೆ ಮಾತನಾಡಿದ ಸತ್ಯಜಿತ್ ಸುರತ್ಕಲ್ ಅವರು, ಕಳೆದ ಆರು ವರ್ಷಗಳಿಂದ ಸಂಘಟನೆಯಲ್ಲಿ ಜವಾಬ್ದಾರಿ ಇಲ್ಲದಿದ್ದರೂ ಕಾರ್ಯಕರ್ತರು ಪ್ರೀತಿ ವಿಶ್ವಾಸವನ್ನು ತೋರಿ ನನ್ನ ಜತೆ ಬಂದಿದ್ದು, ಶಾಸಕ, ಸಂಸದ, ಸಚಿವ ಸ್ಥಾನ ಅಪೇಕ್ಷೆ ಪಡದೇ ಇದ್ದರೂ ಕಾರ್ಯಕರ್ತರು ಅಪೇಕ್ಷೆ ಮನಿದು ಸ್ಪರ್ಧೆಯ ನಿರ್ಧಾರ ಮಾಡಿದ್ದೇನೆ. ಇನ್ನು ಬಿಜೆಪಿಯಿಂದ ಅವಕಾಶ ಸಿಗುವ ವಿಶ್ವಾಸವಿದೆ ಎಂದು ತಿಳಿಸಿದರು.
ಇದೀಗ ನಾವೆಲ್ಲರೂ ಕೂಡ ಅವರ ಜೊತೆ ನಿಲ್ಲುವಂತಹ ಸಂದರ್ಭದಲ್ಲಿ ಜೊತೆಯಾಗಿದ್ದೇವೆ. ದೀಪ ಬೆಳಗ್ತಾ ಇದೆ. ಈ ದೀಪ ಅದು ಉರಿಯಬೇಕು. ಆ.
ನಾನು ಯೋಚನೆ ಮಾಡಿದ ಕಾರ್ಯಕ್ರಮ ಅಲ್ಲ ಇದು, ಕಾರ್ಯಕರ್ತರು ಹಮ್ಮಿಕೊಂಡಂತಹ ಕಾರ್ಯಕ್ರಮ. ಕಾರ್ಯಕರ್ತರು ಇಡೀ ಸಮಾಜವನ್ನು ಸೇರಿಕೊಂಡು ಸೇರಿಸಿಕೊಂಡು ಸಮಾಜದ ಮುಖಾಂತರ ನಾವು ಆಗ್ರಹ ಮಾಡ್ತೇವೆ. ಅದು ಸಂಬಂಧಪಟ್ಟ ಹಿರಿಯರಿಗಿರ್ಬೋದು, ಪಕ್ಷದ ನಾಯಕರಿಗಿರ್ಬೋದು, ಸಮಾಜದಲ್ಲಿ ಒಂದಾಗಿದೆ ಅನ್ನೋದ್ರ ಜೊತೆ ನಾವು ನಿಮ್ಮ ಜೊತೆ ನಿಂತ್ಕೊಂಡಿದ್ದೇವೆ ಅನ್ನೋ ಸಂದೇಶವನ್ನು ನಾವು ಕೊಡ್ತೇವೆ ಅನ್ನುವಂತಹ ಮಾತನ್ನು ಅವರು ಹೇಳಿದ್ರು. ಹಾಗಾಗಿ ಎಲ್ಲರನ್ನು ಸಂಪರ್ಕ ಮಾಡಿದ್ರು. ಅವರ ಕಾರ್ಯಕ್ರಮ ಇದು. ನನ್ನನ್ನು ಬಂದು ನೀವು ನಿಮ್ಮ ಮನದಾಳದ ಮಾತನ್ನು ಹೇಳಬೇಕು, ಏನೆಲ್ಲ ನಡೆಯಿತು, ಇದು ಎಲ್ಲರಿಗೂ ಗೊತ್ತಾಗಬೇಕು ಅನ್ನೋ ಮಾತನ್ನು ನಂಗೆ ಹೇಳಿದ್ರು. ಹಾಗಾಗಿ ಬಂದು ಆಗಿರೋ ಘಟನೆಗಳನ್ನ ನಾನು ವಿವರಿಸಬೇಕಾಯ್ತು.
ಈಗ ನಿಮ್ಮ ನಿಲುವೇನು ಮುಂದೆ ಚುನಾವಣೆಗೆ ನಿಮ್ಮ?
ಇಲ್ಲ, ಕಾರ್ಯಕರ್ತರು ಸ್ಪಷ್ಟವಾಗಿ ಹೇಳಿದ್ದಾರೆ, ಯಾವುದೇ ಕಾರಣಕ್ಕೆ ಹಿಂದೆ ಸರಿಬಾರ್ದು. ಘೋಷಣೆ ಆಗೋ ತನಕ ನಾವು ಪಕ್ಷದಲ್ಲಿ ಯಾಕೆ ಟಿಕೆಟ್ ಸಿಗುವುದಿಲ್ಲ ಅಂತ ಹೇಳಿಕೊಂಡು ನಾವು ಗಟ್ಟಿಯಾಗಿ ಬಲವಾಗಿ ಹೋರಾಟ ಮಾಡ್ತೇವೆ. ಕಾರ್ಯಕರ್ತರ ಮಾತಿಗೆ ಖಂಡಿತ ಇಲ್ಲಿ ಬೆಲೆ ಸಿಗ್ತಾರಂತ ವಿಶ್ವಾಸ ಎಲ್ಲ ಕಾರ್ಯಕರ್ತರದ್ದು, ನಂದು ಅಷ್ಟೇ.
ಒಂದ್ ಒಂದ್ ವೇಳೆ ಟಿಕೆಟ್ ಸಿಗದೇ ಇದ್ರೆ ಸ್ವತಂತ್ರ.
ಅದರ ಬಗ್ಗೆ ಈಗ ಯಾವುದೇ ಯೋಚನೆ ಇಲ್ಲ, ಯಾವುದೇ ಯೋಚನೆ ಇಲ್ಲ. ಸಿಗ್ತದೆ ಅನ್ನುವಂತಹ ಗಟ್ಟಿ ವಿಶ್ವಾಸ ನಮ್ಮೆಲ್ಲರದ್ದು, ಎಲ್ಲ ಕಾರ್ಯಕರ್ತರದ್ದು, ಇಡೀ ನಮ್ಮ ತಂಡದ್ದು. ಅಭಿಮಾನಿ ಬಳಗ ಅನ್ನುವಂಥದ್ದಿಲ್ಲ ಇಲ್ಲಿ, ನಾವೊಂದು ತಂಡ, ಒಂದು ಇಡೀ ತಂಡದ್ದೇ ಅಭಿಪ್ರಾಯವೇ ಖಂಡಿತ ಸಿಗ್ತದೆ ಅನ್ನುವಂಥ ವಿಶ್ವಾಸ.
ಈಗ ಬೇರೆ ಮುಖಂಡರನ್ನ ಏನಾದ್ರು ಒಟ್ಟಿಗೆ ಸೇರಿಸ್ಕೊಳ್ತೀರಾ? ಈಗ ತುಂಬಾ ಮಂದಿ ಬಿಜೆಪಿ ವಿರುದ್ಧ ಅಸಮಾಧಾನ ಎಲ್ಲ ಇದೆ, ಅಂತವರನ್ನು.
ಯಾರು ಸೇರಿಕೊಳ್ಳುವವರಿದ್ರು ಬರ್ಬೋದು, ನಮ್ದೇನು ವಿರೋಧ ಇಲ್ಲ, ಅಭ್ಯಂತರ ಇಲ್ಲ.
ಈಗ ಕಳೆದ ಚುನಾವಣೆಯಲ್ಲಿ, ವಿಧಾನಸಭೆ ಚುನಾವಣೆಯಲ್ಲಿ ನೀವು ಕಾಂಗ್ರೆಸ್ ಪರವಾಗಿ ಕೆಲಸ ಮಾಡಿದ್ದೀರ ಅಂತ ಆರೋಪ ಬೆಳ್ತಂಗಡಿ ಪಕ್ಷ.
ಬೆಳ್ತಂಗಡಿ.
ಅದನ್ನು ನೂರು ಸರಿ ನಾನು ಸ್ಪಷ್ಟ ಮಾಡಿದ್ದೇನೆ. ಯಾಕೆ ಮತ್ತೆ ಮತ್ತೆ ಅದನ್ನು ಪೋಸ್ಟ್ ಮಾರ್ಟಮ್ ಮಾಡ್ತೀರಿ? ನೂರು ಸರಿ ಅದಕ್ಕೆ ಉತ್ತರ ಕೊಟ್ಟಿದ್ದೇನೆ. ಒಂದು ಸಮಾಜದ ಸಂಘಟನೆಯ ರಾಜ್ಯ ನಾಯಕನಾಗಿ ಸಮಾಜಕ್ಕೆ ಅನ್ಯಾಯ ಆದಾಗ ಕಾಂಗ್ರೆಸ್ ಪರವಾಗಿ ಹೋಗಿದ್ರೆ ನಾನು ಕಾಂಗ್ರೆಸ್ ಅಭ್ಯರ್ಥಿ ಆಗ್ತಾ ಇದ್ದೆ, ಅವಕಾಶ ಇತ್ತು. ಕಾಂಗ್ರೆಸ್ ಪರವಾಗಿ ಹೋಗ್ತಾ ಇದ್ರೆ ಹತ್ತು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಪರವಾಗಿ ಕಾಂಗ್ರೆಸ್ ವೇದಿಕೆ ಹೋಗಿ ನಾನು ಹೇಳ್ತಾ ಇದ್ದೆ, ಮಾತಾಡ್ತಾ ಇದ್ದೆ. ಅದ್ಯಾವುದು ಮಾಡಿಲ್ಲ ತಾನೆ ನಾನು.
ಯಾವುದೇ ಕಾಂಗ್ರೆಸ್ ಕಾರ್ಯಕರ್ತರು ನನ್ನ ಜೊತೆಯಲ್ಲಿ ಇರಲಿಲ್ಲ, ಯಾವುದೇ ಕಾಂಗ್ರೆಸ್ ಕರಪತ್ರ ನನ್ನ ಜೊತೆಯಲ್ಲಿದ್ದವರ ಕೈ ನನ್ನ ಕೈ ಬಿಡಿ ನನ್ನ ಜೊತೆಯಲ್ಲಿದ್ದವರ ಕೈಯಲ್ಲಿ ಇರಲಿಲ್ಲ, ಯಾವುದೇ ಫ್ಲೆಕ್ಸ್ ಬ್ಯಾನರ್ಗಳಿರಲಿಲ್ಲ. ಸಮಾಜಕ್ಕೆ ಅವನೊಬ್ಬ ಅನ್ಯಾಯ ಮಾಡಿದ್ದ, ಸಮಾಜಕ್ಕೆ ಅಪಮಾನ ಮಾಡಿದ್ದ, ಯಾವ ಸಮಾಜದ ಓಟನ್ನು ಪಡ್ಕೊಂಡು ಸಮಾಜವನ್ನು ಒಡೆಯುವಂತ ಕೆಲಸ ಮಾಡಿದ್ದ. ಆ ಕಾರಣಕ್ಕೋಸ್ಕರ ಹೋದೆ ನಾನು. ಹಿಂದುತ್ವದ ಬೇಕಾದಷ್ಟು ವಿಚಾರಗಳಿತ್ತು, ಆದ್ರೆ ಯಾವುದನ್ನು ನಾನು ಅದನ್ನು ಅದಕ್ಕಿಂತ ಮುಂಚೆ ಮಾತನಾಡಲಿಲ್ಲ, ಪ್ರೆಸ್ ಮೀಟ್ ಕರೆದು ಹೇಳಲಿಲ್ಲ. ಯಾವಾಗ ಅವನು ಸತ್ಯಣ್ಣ ನಾನು ಹಿಂದುತ್ವಕ್ಕೆ ಏನು ಅನ್ಯಾಯ ಮಾಡಿದ್ದೇನೆ ಅಂತ ಕೇಳಿದ್ದ, ಆಗ ಅವತ್ತೇ ನಾನು ಉತ್ತರ ಕೊಟ್ಟೆ, ಎಲ್ಲವನ್ನು ಹೇಳಿದ್ದೇನೆ ನಾನು. ಅದನ್ನೇ ಅವತ್ತು ಸಂಘದವರ ಹಿರಿಯರ ಮುಂದೆ ಹೇಳಿದ್ದ, ಅವರದ್ದು ತಪ್ಪಲ್ಲ ಅಂತ ಹೇಳಿದ್ರು. ಒಂದು ಜವಾಬ್ದಾರಿ ಇದ್ದಾಗ ಜವಾಬ್ದಾರಿ ಸರಿಯಾಗಿ ನಡ್ಕೊಳ್ಬೇಕು ಬಿಟ್ರೆ ಅದು ಹಾಗೆ ಮಾಡಿದ್ರೆ ನಂಗೇನು ಭವಿಷ್ಯದಲ್ಲಿ ತೊಂದರೆ ಆಗ್ತದೆ, ಸಮಸ್ಯೆ ಆಗ್ತದೆ ಅಂತ ನಾವು ಯೋಚನೆ ಮಾಡಿ, ನಾನು ನಾಯಕನೇ ಅಲ್ಲ, ನಾನು ಆ ಸ್ಥಾನದಲ್ಲಿ ಇರ್ಲಿಕ್ಕೆ ನಂಗೆ ಅರ್ಹತೆ ಇಲ್ಲ. ಹಾಗಾಗಿ ಆ ನೆಲೆಯಲ್ಲಿ ನಂಗೆ ಸಮಾಜಕ್ಕೆ ಅನ್ಯಾಯ ಆದಾಗ ಅಲ್ಲಿ ಹೋಗಿ, ಅದು ಬಿಟ್ಟು ಬೇರೆ ಏನೂ ಇಲ್ಲ. ನಾನು ಸಮಾಜಕ್ಕೆ ಓಟು ಕೇಳಿದ್ದು, ಸಮಾಜ ಜವಾಬ್ದಾರಿ ಅಂತ ನೆನಪಾಡಿಸಿಕೊಡ್ಲಿಕ್ಕೆ ಹೋದದ್ದು ನಾನು.
ಈಗ ಒಂದು ವೇಳೆ ಟಿಕೆಟ್ ಬಿಜೆಪಿಯಲ್ಲಿ ಸಿಕ್ಕಿದರೆ ಸ್ವತಂತ್ರವಾಗಿ ಸ್ಪರ್ಧೆ ಮಾಡ್ತಾರೆ?
ಈಗ ಹೇಳಿದೆ ನಾನು,
ಕಾರ್ಯಕರ್ತರ ಅಪೇಕ್ಷೆ ಬಿಟ್ರೆ
ಒಂದು ವೇಳೆ.
ಅದು ಆನಂತರ ಕಾರ್ಯಕರ್ತರು ಯೋಚನೆ ಮಾಡ್ತಾರೆ. ಯಾವ ತಂಡ ಇಲ್ಲಿ ತನಕ ನಾನು ತಂದಿದೆ, ಅದು ಆನ ಅಕಸ್ಮಾತ್ ಅನಿವಾರ್ಯ ಅಂಥದ್ದು ಏನಾದ್ರೂ ಸ್ಥಿತಿ ಬಂದ್ರೆ ಆವಾಗ ನಾವೆಲ್ಲರೂ ಸೇರಿಕೊಂಡು ನಿರ್ಣಯ ತಗೊಳ್ಳೋಣ ಅಂತ ಮಾತನ್ನು ಹೇಳಿದ್ದಾರೆ. ಬಿಟ್ಟರೆ ಅಲ್ಲಿ ತನಕ ಯಾವುದೇ ಮಾತು ಅದರ ಬಗ್ಗೆ ಇಲ್ಲ. ಇಡೀ ತಂಡಕ್ಕೆ ಈಗಲೂ ಹೇಳ್ತೇನೆ, ನಾಳೆ ಅದನ್ನೇ ಹೇಳುದು ನಾವು, ನಮ್ಗೆ ಪೂರ್ತಿ ವಿಶ್ವಾಸ ಇದೆ. ಯಾಕೋಸ್ಕರ ಅಂದ್ರೆ ಹೇಳಿದ್ರೆ ಮೂವತ್ತೇಳು ವರ್ಷದ ನನ್ನ ಸಾರ್ವಜನಿಕ ಜೀವನ ಇದೆ. ಹಿಂದುತ್ವಕ್ಕೋಸ್ಕರ ಇಲ್ಲಿ ಇವತ್ತಿನ ದಿವಸದಲ್ಲಿ ನನ್ನ ನಾನು ಇಲ್ಲಿ ಕೆಲಸಕ್ಕೊಂದ್ಸರಿ ಹೇಳಿದ ನಂತರ ಆ ನಂತರ ಯಾರೂ ನನ್ನಷ್ಟು ಕೆಲಸ ಮಾಡಿದವರು ಯಾರೂ ಇಲ್ಲ. ಅಭಿಮಾನದಿಂದ ಹೇಳ್ತೇನೆ, ಇಡೀ ರಾಜ್ಯದಲ್ಲಿ ಇವತ್ತು ನೀವು ನೋಡಿದ್ರಿ, ಯಾವುದೇ ಜವಾಬ್ದಾರಿ ಇಲ್ಲದೆ ಬೇರೆ ಯಾರೇ ಕರೆದಿಷ್ಟು ಸಂಖ್ಯೆ ಸೇರ್ಲಿಕ್ಕೆ ಕಷ್ಟ ಇದೆ. ಪರಿವಾರದ ವ್ಯವಸ್ಥೆಯಿಂದ ಹೊರಗಡೆ ಇದ್ದಾವೆ, ಯಾರೇ ಸೇರಿದ್ರು ಕೆಲವರು ಕಷ್ಟ ಇದೆ. ಎಲ್ಲ ವಿಧಾನಸಭಾ ಕ್ಷೇತ್ರದಲ್ಲಿ ಇವತ್ತು ಕಾರ್ಯಕರ್ತರ ಜೊತೆ ನಿಂತ್ಕೊಳ್ತಾ ಇದ್ದಾರೆ. ಇದಾದಾಗ ಖಂಡಿತ ಕೊಡ್ತೇವೆ ಅನ್ನೋಂಥ ವಿಶ್ವಾಸ ಇದೆ ನಮಗೆ, ಇಡೀ ತಂಡಕ್ಕಿದೆ.
ಈಗ ಪ್ರಮುಖರು ಮಾತುಕತೆಗೆ ಮತ್ತೆ ಆಹ್ವಾನಿಸಿದ್ರೆ ತಾವು ಹೋಗ್ತೀರಾ ಏನು?
ಕರೆದ್ರೆ ಹೋಗ್ತೇವೆ ನಾವು, ಇಲ್ಲ ಅಂತ ಹೇಳುದಿಲ್ಲ. ಯಾರು ಕರೆದ್ರು ನಾವು ಇಲ್ಲ ಅಂತ ಹೇಳುದಿಲ್ಲ. ಯಾಕಂತೇಳಿ ವ್ಯವಸ್ಥೆ ಒಳಗಡೆ ನಾವು ಅದಕ್ಕೆ ತಲೆಬಾಗ್ಲೇಬೇಕು, ಹೋಗಿಯೇ ಹೋಗ್ತೇವೆ. ಆದ್ರೆ ಹಾಗೆ ಅಂತ ಹೇಳಿಕೊಂಡು ಕಾರ್ಯಕರ್ತರ ಇಚ್ಛೆಗೆ ವಿರುದ್ಧವಾಗಿ ಯಾವುದೇ ಇದಕ್ಕೆ ಬಗ್ಗುವುದಿಲ್ಲ.
ಈಗ ನಿಮ್ ತರನೇ ಪುತ್ತೂರಲ್ಲಿ ಅರುಣ್ ಕುಮಾರ್ ಪುತ್ತಿಲ ಕೂಡ ಇದ್ದಾರೆ, ಅವರನ್ನ ಪಕ್ಷಕ್ಕೆ ಸೇರಿಸ್ತೀವಿ ಅಂತ ಹೇಳ್ತಾರೆ, ಮತ್ತೆ
ಅದರ ಬಗ್ಗೆ ನಂದು ಯಾವುದೇ ಕಮೆಂಟ್ ಇಲ್ಲ.
ಅವರನ್ನ ಒಟ್ಟಿಗೆ ಸೇರಿಸ್ತೀರಾ ನಿಮ್ಮ ಒಟ್ಟಿಗೆ?
ನಾನು ಅವ್ರ ಜೊತೆ ಯಾಕಂದ್ರೆ ಕಳೆದ ಚುನಾವಣೆ ಕೂಡ ಅವರು ಏಕಾಂಗಿಯಾಗಿ ದುಡಿದಿದ್ರು, ಅವರು ನಮ್ಮನ್ನು ಕರೆದಿಲ್ಲ ಅವರು. ಹಾಗೆ ನಾವು ಅವರನ್ನು ಮತ್ತೆ ಅವರದಲ್ಲಿ ಸಮಸ್ಯೆಗಳು ಏನಿದೆ ನಮ್ಗೆ ಗೊತ್ತಿಲ್ಲ, ನಾವು ಅವರನ್ನು ಮಾತನಾಡಿಸಕ್ಕೆ ಹೋಗಿಲ್ಲ. ಅವರಾಗಿ ಬಂದ್ರೆ ಏನಾದ್ರೂ ಆವಾಗ ನಾವು ನೋಡ್ತೇವೆ.